ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ನೋಡಿರಿ. ನಂದು ಜಳಕನೂ ಆಗೈತ್ರಿ, ಪೂಜೆ ಕೂಡ ಆಗೈತ್ರಿ ನೋಡಿರಿ. ಪೂಜೆ ಕೂಡ ಆಗೈತ್ರಿ, ಪೂಜೆನೂ ಆಗೈತ್ರಿ. ವಟಾಣಿ ಕುದಿಯಾಕೆ ಇಟ್ಟಿದ್ದೆ ರೀ ಕುಕ್ಕರ್ ಮ್ಯಾಗ. ಅವು ಕೂತಾವ್ರಿ. ಇನ್ನು ಪಲ್ಯ ಮಾಡ್ಬೇಕ್ರಿ ಅವ್ನಿಗೆ, ರೊಟ್ಟಿ ಮಾಡ್ಬೇಕ್ರಿ ಒಂದು ಸ್ವಲ್ಪ. ಎಲ್ಲ ಕೆಲಸ ಆಗೈತೆ ನೋಡಿರಿ. ಜಲ್ದಿ ಎದ್ರೆ ಕೆಲಸ ಆಕೈತ್ರಿ. 5ಕ್ಕೆ ಎದ್ದೀವಿ ಇವತ್ತು. ಅವ್ನಿಗೆ ಓದ್ಸಕ್ಕೆ ಕುಣ್ಸೀನಿ ರೀ. ಎಲ್ಲ ರಂಗೋಲಿನೂ ಕೂಡ ಹಾಕೀನಿ ರೀ. ಎಲ್ಲ ಆಗೈತೆ ನೋಡಿರಿ ಇವತ್ತು. ನೋಡಿರಿ, ಇನ್ನೂ ಅಭ್ಯಾಸ ಮಾಡಾಕತ್ತಾನ ರೀ. 2 ದಿನ ಆಯ್ತು ರೀ ಅವ್ನು ರೂಟೀನ್ ಕತ್ಕೊಂಡಾನ ರೀ. ಹೇಳ್ಸ್ಕೊಳಂಗಿಲ್ಲ ರೀ, ಒಮ್ಮೊಮ್ಮೆ ಹೇಳ್ಸ್ಕೊತಾನೆ ರೀ. ನೋಡಿರಿ, ರಂಗೋಲಿ ಕೂಡ ಹಾಕೀನಿ ರೀ ಅಲ್ಲಿ. ರಂಗೋಲಿನೂ ಹಾಕೀನಿ ರೀ. ಒಂದು ಸ್ವಲ್ಪ ಹೊತ್ತು ಆತಂದ್ರೆ ಎಲ್ಲರೂ ಹೊರಗೆ ಇರ್ತಾರೆ, ಮಾತಾಡೋದು ಎಲ್ಲರದು ವಾಯ್ಸ್ ಕೇಳಿಸ್ತೈತೆ ರೀ. ಅದಕ್ಕೆ ಹೊರಗಿಂದ ಭಾಳ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ ನೋಡಿರಿ. ನನ್ನ ಕೆಲಸ ಮಾಡ್ಕೊಂಡು ಇವತ್ತು ಅವನ ಜೊತೆನ ಅಂಗಡಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ಜಲ್ದಿ ಏನೋ ಆಗೈತೆ ರೀ ಕೆಲಸ. ಕೋಲ್ಡ್ ಏನಿಲ್ಲ ರೀ ಇವತ್ತು, ತಮ್ಮ ಚಲೋ ಐತ್ರಿ ವಾತಾವರಣ ಇವತ್ತು ಮುಂಜಾನೆ. ಎಲ್ಲ ಕೆಲಸ ಮಾಡ್ಕೊಂಡು ಅಂಗಡಿಗೆ ಹೋಗಿ ಸಿಗ್ತೀನಿ ರೀ ನಾ.
ನೋಡಿ ಸ್ನೇಹಿತರೆ, ನಂದು ಅಡುಗೆನೂ ಆಯಿತು. ಹಾಗಲಕಾಯಿ ಹೋಳಿದ್ರಲ್ಲ, ಇಷ್ಟೆಲ್ಲ ಹಾಗಲಕಾಯಿ ಬಾದದು ನೋಡ್ರಿ ಅಜ್ಜಿ ಕಡೆ ತೊಗೊಂಡಿದ್ದು. ಹಣ್ಣು ಅದು ಅಂದ್ರೆ ಏನೂ ಸಿವಿನ ಹಾಕಂಗಿಲ್ಲ. ರೊಟ್ಟಿನೂ ಇಟ್ಟು ಹೋಗ್ಯಾನ್ರಿ ಅವನೇ. ಸಾಲಿಗೆ ಹೋಗ್ಬೇಕತ್ತೆ ಹೋಗ್ಯಾನ್ರಿ ಮುಂದೆ. ಕೀಲಿ ಕೊಟ್ಟು ಕಳ್ಸೀನಿ ಅವ್ನ ಕೈಯಾಗ, ಲೇಟ್ ಆಕೈತೆ ಅಂತ ಹೇಳಿ. ಡಬ್ಬಿನೂ ಹಾಕ್ಯಾನ ನೋಡ್ರಿ ವಟಾಣಿ ಪಲ್ಯ. ಅವ್ನು ಒಂದು ಸ್ವಲ್ಪ ಕಟ್ಕೊಂಡು ತಿಂದು ಹೋಗ್ಯಾನ್ರಿ. ಇನ್ನೊಂದು ಸ್ವಲ್ಪ ಉಳ್ದೈತ್ರಿ. ಸಿವಿ ಆಗೈತಿ ಮಮ್ಮಿ ಅಂತ ಅನ್ನಕತ್ತಿದ್ ನೋಡ್ರಿ. ಒಂದು ಅರ್ಧ ರೊಟ್ಟಿ ಉಳಿತ್ರಿ ಮಾಡಿದ್ರೆ ಅವ್ರ ರೊಟ್ಟಿ ಒಳಗೆ. ಹಾಗಲಕಾಯಿನೂ ಇಟ್ಟಿದ್ರಲ್ರಿ ತವ್ಯಾಗ ಹುರಿಯಾಕ. ಅನ್ನನೂ ಐತ್ರಿ ನಿನ್ನಿದು. ಅನ್ನ ಒಂದು ಸ್ವಲ್ಪ ಹಾಕೊಂಡು ತಿಂದ್ರೆ. ನಾನು ಹೋಗ್ಬೇಕು ನೋಡ್ರಿ. ಇನ್ನು ನಾಷ್ಟಾನು ಅಲ್ಲೇ ರೊಟ್ಟಿನ ಆತಿ ತಿನ್ರಿ. ನಾ ನಾಷ್ಟ ಅಂದ್ರೆ ಭಾಳ ತಿನ್ನಂಗೆ ಇಲ್ರಿ. ಅದಕ್ಕೆ ನಿನ್ನ ನಾಷ್ಟ ಮಾಡ್ರೆ ನಾಷ್ಟ ತಿನ್ನೋದು ಆಗಲಿಲ್ಲ ರೀ. ಅದ್ರ ದಶಿಂದ ಹಾಗಲಕಾಯಿ ತಕ್ಕೋತೀನಿ ರೀ. ಅಂಗಡಿಗೆ ಹೋಗ್ಕೊಂಡ್ರಿ ಬೈತಾನ್ರಿ ಇಲ್ಲಕರ. ಸಾಲಿ ವ್ಯಾನ್ ಬರ್ತೈತ್ರಿ ಒಂದು.
ವ್ಯಾನು ಬತ್ರಿ, ಅವನು ಹೊಂಟ ನೋಡ್ರಿ. ಒಂದು 5 ನಿಮಿಷ ನಿಂತೆ ರೀ, ಅಷ್ಟ್ರೊಳಗೆ ವ್ಯಾನ್ ಬತ್ರಿ ನೋಡ್ರಿ. ಬಿಸಿಲು ಹೆಂಗಿರ್ತಿ ಐತೆ ನೋಡ್ರಿ ಮುಂಜಾನೆ ಇವತ್ತು. ಚಂದ ಐತ್ರಿ, ಬಿಸಿಲು ಐತೈತೆ, ಜಲ್ದಿ ಕೆಲಸ ಆಗೈತೆ ನೋಡ್ರಿ. ಕೋಲ್ಡ್ ಇದ್ರೆ ಒಂದು ಸ್ವಲ್ಪ ತಂಪಾದಂಗಾಗಿ ಮೆತ್ತಗಾಗಿ ಕೂತ್ಬಿಡ್ತೀನಿ ರೀ. ಅವನು ಹೋದ್ರಿ, ಹೋಗಾನ ನೋಡ್ರಿ. ಪೂಜೆ ಮಾಡಕ್ಕೆ ಸಜ್ಜು ಮಾಡತ್ತೀನಿ ರೀ. ನಾನು ತಂದಿದ್ದ ಡಬ್ಬಿನೂ ಅಲ್ಲೇ ಇಟ್ಟೀನಿ ರೀ. ಇದು ಒಂದು ಯಂತ್ರ ಕೋಲ್ಯಾಗ ಒಂದು ಫೋಟೋ ಐತ್ರಿ, ಅಲ್ಲಿ ಪೂಜೆ ಮಾಡೀನಿ ರೀ. ಅದು ಕ್ಯಾಲೆಂಡರ್ದು ನಂಬರ್ ತೆಗಿಯಾಕತ್ತೀನಿ ನೋಡ್ರಿ. ಪೂಜೆ ಮಾಡ್ರೆ ಒಂದು ಸಲ ಒಂಥರ ನೆಮ್ಮದಿ ಇರ್ತೈತೆ ನೋಡ್ರಿ ಮನ್ಸಿಗೆ. ಏನೋ ಒಂದು ಮರ್ತಂಗೆ ಮರ್ತಂಗೆ ಆಗಿರ್ತೈತೆ ರೀ. ಅದಕ್ಕಂದ್ರಿ ಅಲ್ಲಿ ಒಳಗಿಂದೆಲ್ಲ ಪೂಜೆ ಮಾಡಿದೆ ರೀ. ಇಲ್ಲಿ ಅಂಗಡಿಗೆ ಒಳಗೂ ಮಾಡೀನಿ ರೀ. ಕಳಸಿ ತಿಕ್ಕಿ ತೊಳೆದು ಎಲ್ಲ ಅದನ್ನು ತಾಮ್ರದಿತ್ತು ರೀ ಅದು. ತಾಮ್ರದ್ದು ಏನು ಮಾಡೈತ್ರಿ, ನಮ್ಮ ಮನ್ಯಾನವರು ಪೂಜೆನ ಮಾಡ್ತಾರೆ ಖರೆ, ನೀರು ಚೆಲ್ಲೋದು ಹಾಗೆ ಇಡೋದು ರೀ. ಆಡನು ಮಕ್ಕೊಂಡೈತ್ರಿ ಕಟ್ಟಿ ಮ್ಯಾಗಲ್ಲಿ. ಹಾಗೆ ಮಾಡ್ತಿದ್ರಿ. ಅದು ಕರ್ರಗಾದಂಗೆ ಆಗಿತ್ತು ರೀ. ಮತ್ತು ಪಿತ್ತಾಂಬ್ರಿ ಹಚ್ಚಿ ತಿಕ್ಕಿ ತೊಳೆದು ಇಡೋಣ ಎಷ್ಟು ಚಂದ ಕಾಣಕತ್ತೈತೆ ನೋಡಿರಿ. ಹಾಗೆ ನೋಡಿರಿ, ಮನುಷ್ಯರ್ಗತನೇ ನೋಡಿರಿ ದೇವ್ರುಗಳು. ನಾವು ಹೆಂಗೆ ಜಳಕ ಮಾಡ್ತೀವಲ್ಲ, ಸ್ವಚ್ಛ ಕಾಣ್ತೀವಿ, ಹಾಗೆ ಲಕ್ಷ್ಮೀ ಕಳಸಿನೂ ತಿಕ್ಕಿರೆ ಅಷ್ಟು ಸ್ವಚ್ಛ ಕಾಣ್ತೈತೆ ನೋಡಿರಿ. ಇಲ್ಲೊಂದು ಲಕ್ಷ್ಮಿ ಫೋಟೋ ಐತ್ರಿ. ಇಲ್ಲಿ ಒಂದು ನಂದು ಲಕ್ಷ್ಮೀನ ಅನ್ಬೋದು ನೋಡ್ರಿ. ಇದು ಮಷೀನ ಲಕ್ಷ್ಮೀನ ಅನ್ಕೋತೀನಿ ರೀ ನಾ. ಹಳೆ ಮೆಷಿನ್ ರೀ ಇದು.
ನೋಡಿರಿ, ಸಿಂಪಲ್ ಮಾಡೀನಿ ರೀ ಲಕ್ಷ್ಮೀ ಪೂಜೆ. ಚಂದ ಅನಿಸ್ತೈತಿ ನೋಡಿರಿ, ಮನ್ಸಿಗೆ ಒಂಥರ ನೆಮ್ಮದಿ ಸಿಕ್ಕಂಗೆ ಆಕೈತಿ ನೋಡಿರಿ ಪೂಜೆ ಮಾಡೋದ್ರಿಂದ. ಊಟ ಮಾಡ್ಬೇಕು ರೀ ಇನ್ನು. ಊಟನೂ ಮಾಡಿದೆ ರೀ. ಊಟ ಮಾಡಿ ಮಷಿನ್ ಮ್ಯಾಗ ಕೂತೀನಿ ನೋಡಿರಿ. ಇವೆರಡು ಬ್ಲೌಸ್ ಹೊಲಿಬೇಕಂತ ಅಂದ್ಕೊಂಡೀನಿ ರೀ ಇವತ್ತು. ಒಂದು ಪೂರ ಅಂತೂ ಆಗ್ತೈತೆ ರೀ, ಇನ್ನೊಂದು ಅರ್ಧ ಆಗ್ತೈತೋ ಏನು ಮಾಡ್ತೈತೋ ಗೊತ್ತಿಲ್ಲ ರೀ. ನೋಡೋಣ ರೀ ಮುಂದೆ. ಆಗ್ತೈತೆ ಅಂದ್ಕೊಂಡೀನಿ ರೀ, ಏನು ಮಾಡ್ತೈತೋ ಇದು ಆಗಂಗಿಲ್ಲ ರೀ. ಆಡಾನು ಮೇಯ್ಸ್ಬೇಕು ರೀ ಇನ್ನು. ಮಕ್ಕೊಂಡ ಬಿಟ್ಟೈತ್ರಿ ಅದು ಸಂಚಾನ ಇವತ್ತು. ಮಳೆನೂ ಇಲ್ಲರಿ, ಒಂದು ಸ್ವಲ್ಪ ಬಿಟ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡೀನಿ ರೀ. ಬಿಟ್ಟು ಹೋಗ್ಕೊಂಡು ಹೋದ್ನಿ ಅಂದ್ರೆ ಇಲ್ಲಿ ಅಂಗಡ್ಯಾಗ ಯಾರೂ ಇಲ್ದಂಗೆ ಆಗಿಬಿಡ್ತೈತೆ ರೀ. ಅದಕ್ಕೆ ಹುಡುಗ ಬರಾನ ಹೋಗ್ತೀನಿ ರೀ ಅಲ್ಲಿ ಆಚೆ ಕಡೆ ಹೊಲಕ್ಕೆ ರೀ. ಎಂತ ಅರ್ಬಿ ಹೊಲ್ಯಾಕತ್ತೆ ನೋಡಿರಿ. ಬ್ಲೌಸ ಅರ್ಧ ಮುಗ್ದೈತ್ರಿ. ಹೊಲ್ಯಾಕತ್ತಿದ್ದೆ ರೀ. ಅಲ್ಲಿ ವಿಲ್ಕಾಡ್ದ ಬಿಜಾಪುರ ಗಾಡಿ ಬತ್ರಿ. ಅದು ಗಾಡಿ ಬರೋಣ ಹಾಗೆ ಅದನ್ನ ಒಂದು ಸ್ವಲ್ಪ ಇದು ಮಾಡಿ ನೋಡಿ. ಕಿರಾಣಿ ಗಾಡಿ ನೋಡಿರಿ, ಇದು ಬಿಜಾಪುರದಿಂದ ಬರ್ತೈತ್ರಿ ನೋಡಿರಿ. ಇಷ್ಟು ಅಮೌಂಟ್ ಬಿಲ್ ಬಂದುಬಿಡ್ತೈತ್ರಿ ಅಲ್ಲಿ. ನಿನ್ನೆ ಆರ್ಡ್ರ್ ಕೊಟ್ಟಿವಂದ್ರೆ ಇವತ್ತು ಬರ್ತೈತ್ರಿ ಗಾಡಿ. ಬಿಸ್ಕೆಟ, ಕುರ್ಕುರಿ ರೀ, ಮತ್ತು ಸಾಬೂನು, ಊದಿನ ಕಡ್ಡಿ ಇವೆಲ್ಲ ಹಾಕಿದ್ದೆ ರೀ. ಅವರಿಗೆ ಪಾರ್ಲೆ ಬಿಸ್ಕಿಟ್ ಇಲ್ಲ ಅನ್ನತ್ತಿದ್ರು ಅವರು. ಪಾರ್ಲೆ ಬಿಸ್ಕಿಟ್ ಬೇಕು ರೀ ನನ್ಗೆ, ಅದಾವನ್ ಕೊಡಿರಿ ಬ್ಯಾರೆದವ್ರ ಆರ್ಡ್ರ್ ಒಳಗೆ ತಂದೆ ರೀ. ಅನಾನ ರೀ ಇಲ್ಲ ರೀ ಅನ್ನಕತ್ರು. ಇಲ್ಲ ಅಂದ್ರೆ ತೊಗೊಂಡು ಹೋಗ್ಬಿಡ್ರಿ ವಾಪಸ್ ಅನ್ನಕತ್ತೆ ರೀ ಅವರಿಗೆ. ಪಾಪ ಅಲ್ಲಿದಿಂದ ತೊಗೊಂಬಂದಿರ್ತಾರೆ ಪಾರ್ಲೆ ಬಿಸ್ಕಿಟ್. ನಾಳೆ ವಾರ ತಂದು ಕೊಡ್ತೀವಿ ರೀ ಅಕ್ಕೋರತ್ತ ಅವ್ರು ಆ ಗೋಡೌನ್
ರೀ. 2 ಡಜನ್ ಅರಮನೆ ಸಾಬಾನು ಹಾಕೀನಿ, ಬಟ್ಟೆ ತೊಳೆಯೋ ಸಾಬಾನು ರೀ. 2 20 ಪ್ಯಾಕೆಟ್ ರೀ. ಪಾರ್ಲೆ ಬಿಸ್ಕೆಟ್ ಇದ್ದಿದ್ದಿಲ್ಲ ರೀ, ಅದಕ್ಕೆ ಅವ್ರ ಜೊತೆ ಚರ್ಚೆ ಮಾಡತ್ತಿದ್ರು. ಬಿಸ್ಕೆಟ ಬಾಕ್ಸ್ ತೊಗೊಂಡ್ರೆ ಬರ್ತಿದ್ವು ಅತ್ರಿ, ಅವರು ಹಾಕೋರು ಸ್ಟಾಕ್ ಇರ್ಲಾರ ಬಟ್ಟೆಗೆ ಹಾಕಿಲ್ಲತ್ರಿ. ಮತ್ತು ಇವೆ ಊದಿನ ಕಡ್ಡಿ ನೋಡ್ರಿ. ಇದ್ರ ಮ್ಯಾಗ ರೇಟ ಎಷ್ಟು ರೀ? 12 ರೂಪಾಯಿ ಕೊಟ್ಟಾರಿ. ಇವು ಒಂದು 5 ಸೀಟ್ ಅದಾವ ರೀ. 5 ಸೀಟ್ ಅದಾವ ನೋಡ್ರಿ ಇವು. 1, 2, 3, 4, 5 ರೀ. ಊದಿನ ಕಡ್ಡಿ ಒಂದು 5 ಸೀಟ್ ಹಾಕಿದ್ದೀವಿ ರೀ. ಕುರ್ಕುರಿ 4 ಸರ ಹಾಕಿದ್ರಿ ಅವರು. 4 ಸರ ಬ್ಯಾಡ್ರಿ, 3 ಸರ ಕೊಡ್ರಿ ಅನ್ನೋಣ ಒಂದು ಕ್ಯಾನ್ಸಲ್ ಮಾಡ್ಕೊಂಡು ಹೋದ್ರಿ. 3 ಇಟ್ಟಾರಿ. ಪಾರ್ಲೆ ಬಿಸ್ಕಿಟ್ ದಶಿಂದನ ಅವ್ರು ಫೋನ್ ಹಚ್ಚಿ ಕೇಳಾಕತ್ತಿದ್ರಿ ಅಲ್ಲಿ ಗೋಡೌನ್ಕ. ಇನ್ನು ಬೇಕತ್ತ ಅನ್ನತ್ತೀರಿ, ನಮ್ಗೆ ಹಳ್ಳ್ಯಾಗ ಸಿಗಂಗಿಲ್ಲ ರೀ, ನೀವು ಆ ಬಿಸ್ಕೆಟ್ ದಶಿಂದನ ಇದು ಮಾಡಿದ್ದೀವಿ ರೀ ಅಂತ ಅನ್ನತ್ತೀರಿ. ಅನ್ನಕತ್ತನ ಕೇಳ್ತೀನಿ ಗಪ್ರಿ, ಎಲ್ಲರೂ ಬಾಕ್ಸ್ ಆರ್ಡ್ರ್ ಅದಾವ್ರಿ, ಮತ್ತು ಎಕ್ಸ್ಟ್ರಾ ಇದ್ದು ಅಂದ್ರೆ ಕೊಡ್ತೀನಿ ರೀ, ಫೋನ್ ಹಚ್ಚಿ ಕೇಳ್ತೀನಿ ಅಂತ ಅನ್ನಕತ್ರಿ. ಅದಕ್ಕೆ ಕೇಳ್ರಿ ಅವ್ರಿಗೆ. ಕೇಳೋಣ ಇಲ್ಲ ಅಂದ್ರಿ. ಇಲ್ಲ ನಾನು ನನಗೆ ಇವು ಅಷ್ಟು ಮಾಲನ ಬ್ಯಾಡ್ರಿ, ಮತ್ತು ನಾ ಬಿಸ್ಕೆಟ್ ದಶಿಂದ ಅಷ್ಟೇ ಹಾಕಿದ್ದೆ ರೀ ನಾನು, ಬಿಸ್ಕೆಟ್ನು ಬೇಕು ರೀ ಅಂತ ನಾನು. ಆಯ್ತು ರೀ ಕೊಡ್ರಿ ಅನ್ನಕತ್ರಿ. ಪಾಪ ಇಲ್ಲಿ ತನಕ ತಂದಾರ, ಹೊಳ್ಳಿ ಹೆಂಗೆ ಕಳ್ಸೋದತ್ತೆ ತೊಗೊಂಡೆ ನೋಡ್ರಿ. ಕಿರಾಣಿ ವ್ಯಾಪಾರ ಏನು ರೀ, ಅಲ್ಲಿಗೆ ಹೋಗಿ ತರ್ಬೇಕಂತ ಏನಿಲ್ಲ ನೋಡ್ರಿ, ಇಲ್ಲೇ ಬರ್ತಾವೆ ರೀ ಗಾಡಿ. ಈಗ ಅನುಕೂಲ ಆಗೈತ್ರಿ. ಮೊದಲು ನಾವು ಫಸ್ಟ್ ಅಂಗಡಿ ಹಾಕಿದಾಗ ಕೋಲಾರ, ಬಿಜಾಪುರ ರೀ ಎಲ್ಲ ಕಡೆ ಹೋಗಿ ತರ್ತಿದ್ರಿ. ತೊಗಲ್ಬಗಿ ಇದು ತೊಗಲ್ಬಗಿ ರೀ, ಚಿಕ್ಲಿಕ್ಕಿ ಕ್ರಾಸ ಯಾಕಡೆ ಅನುಕೂಲ ಬರ್ತೈತೆ ನೋಡ್ರಿ, ಅಲ್ಲಿ ತೊಗೊಂಬರ್ತಿದ್ರು ಹೈರಾಣ ಆಕೋತ. ಈಗ ಇಲ್ಲೇ ಬರಾಕತ್ತೈತ್ರಿ.
ಫ್ಯಾಕ್ಟ್ರಿ ಚಾಲೂ ಆಯ್ತಂದ್ರೆ ಕಿರಾಣಿ ಜಾಸ್ತಿ ಹಾಕ್ತೀವಿ ರೀ. ಈಗೇನು ಭಾಳ ಹೋಗಂಗಿಲ್ಲ, ಸುಮ್ಮ ಯಾವ್ದು ಹತ್ತೈತಿ ಅದು ಅಷ್ಟೇ ತೊಗೋತೀವಿ ರೀ. ಇನ್ನು ಬ್ಲೌಸ್ ಹೊಲಿಬೇಕು ರೀ. ಬ್ಲೌಸ್ ಅರ್ಧನೇ ಇಟ್ಟೇನಿ ರೀ, ಅದನ್ನು ಬ್ಲೌಸ್ ಹೊಲ್ದು ಸಿಗ್ತೀವಿ ನೋಡಿರಿ.
ಸ್ನೇಹಿತರೆ, ಇದೊಂದು ಬ್ಲೌಸ್ ರೆಡಿ ಆಯ್ತು ರೀ. ಇನ್ನು ಹುಕ್ ಹಚ್ಬೇಕು ರೀ ಇದಕ್ಕೆ, ಕೈ ಹೊಲಿಗೆ ಹುಕ್ ಹಚ್ಬೇಕು. ನಿನ್ನೆ ರಾತ್ರಿ ಒಂದು ಹೊಲ್ದಿನ್ರಲ್ಲ, ಇದೊಂದು ಹೊಲಿಬೇಕು ರೀ. ಒಂದು ಸ್ವಲ್ಪ ಆಡ ಮೇಯಿಸ್ಬೇಕು ರೀ ನಾ. ಆಡು ಪಾಪ ಉಪವಾಸ ಐತ್ರಿ ಸಂಚಾನ. ಅಡ್ಡಾಡಕ್ಕೆ ಬಿಟ್ಟಿನಿ ರೀ. ಅಲ್ಲಿ ಉಳ್ಳಾಗಡ್ಡ್ಯಾಗ ಹೊಕ್ಕೈತೇನಂತ ನೋಡತ್ತೀನಿ ನೋಡ್ರಿ. ಅಲ್ಲಿ ಐತೆ ನೋಡ್ರಿ, ಬೋರಿನ ಅಂತ್ಯಾಕ ಹೋಗೈತ್ರಿ ಆಡ. ಸ್ವಲ್ಪ ಕೈಯಾಗ ಹಿಡ್ದ್ನ ಅಲ್ಲಿ ಉಳ್ಳಾಗಡ್ಡಿ ಗೊಂಜಾಳ ಅದಾವ ರೀ. ಗೊಂಜಾಳದಾಗ ಹೋಯ್ತಂದ್ರೆ ಬೇಯ್ಸ್ಕೋದಾಕೈತ್ರಿ. ಅದಕ್ಕೆ ಕೈಯಾಗ ಹಿಡ್ದು ಒಂದು ಸ್ವಲ್ಪ ಅಡ್ಡಾಡ್ತಾನೆ. ನನ್ನ ಮಗ ಬಂದಿಲ್ಲ ರೀ, ನಾವು ಬಂದಂದ್ರೆ ಅಂಗಡಿ ನೋಡ್ಕೋತಾನ್ರಿ. ಆಡ ಮೇಯ್ಸೋಣ ಬರ್ರಿ.
ಆಡ ಮೇಯಿಸ್ಬೇಕತ್ ಬಿಟ್ಟೆ ರೀ. ಮಳೆ ಬಂದು ಬಿಡ್ತ್ರಿ. ಮಳೆ ಸ್ವಲ್ಪ ಬತ್ರಿ, ಮಳೆ ಏನು ಭಾಳ ಬರಲಿಲ್ಲ ರೀ. ಒಮ್ಮೆ ಅಷ್ಟು ತಪ್ಪಲು ತೊಯ್ದಂಗಾಗಿ ಆಡು ಓಡಿ ಬಂದ್ಬಿಡ್ತ್ರಿ ಮನೆಗೆ. ನೋಡಿರಿ, ಸ್ವಲ್ಪ ಬಂದೈತ್ರಿ ರೋಡ್ ಮ್ಯಾಗ. ಮತ್ತೆ ಹಿಡ್ಕೊಂಡು ಹೋಗ್ಬೇಕಂತ ಹೊಂಟೇನಿ ರೀ. ಮತ್ತು ಉಪವಾಸ ಆಕೈತ್ರಿ ಅದು, ಮೇವನು ತರೋದಾಗ್ಲಿಲ್ಲ ರೀ. ಅದಕ್ಕೆ ಅಲ್ಲಿ ರೋಡಿನ ದಂಡೆಗೆ ಹಿಡ್ಕೊಂಡು ನಿಂದಿರ್ತೀನಿ ನೋಡಿರಿ. ಸ್ವಲ್ಪ ತಿತ್ತೈತೆ, ಏನು ಮಾಡ್ತೈತೆ, ಹಸಿ ಆಗೈತ್ರಿ ಅದು, ಏನು ತಿತ್ತೈತಿಲ್ಲ ಗೊತ್ತಿಲ್ಲ ರೀ. ಅದ್ರ ದಶಿಂದ ಒಯ್ಯಾಕತ್ತೀನಿ. ರೋಡ್ ನೋಡಿರಿ, ಒಂದು ಸ್ವಲ್ಪ ಆತಂದ್ರೆ ಮಳೆ ಎಲ್ಲ ತಮ್ಮ ತಮ್ಮನ ಆದಂಗೆ ಆಗಿಬಿಡ್ತೈತೆ ರೀ ಮೇವು ಅದೆಲ್ಲ. ಇದು ನೋಡಿರಿ, ಮಮದಾಪುರಕ್ಕೆ ಹೋಗ್ತೈತೆ ರೀ ರೋಡ, ಸ್ಟೇಟ್ ರೋಡ್ ರೀ. ಈ ಕಡೆ ಹೋದ್ರೆ ಗೆನ್ನೂರಿಗೆ ಹೋಗ್ತೈತೆ ರೀ. ಆಡ ಮೇಯ್ಸಾಕತ್ತಿದ್ರಿ ಉಳ್ಳಾಗಡ್ಡಿ ಹೊಲದ ಮುಗ್ಲ. ಉಳ್ಳಾಗಡ್ಡಿ ರೀ ಮುತ್ಯಾರ ಒಬ್ರು ಮಾತಾಡತ್ತಿದ್ರಿ, ಆಗಳೇ ಮಳೆ ಬರೋಣ ಬಂದು ಕೂತೀರಿ. ಉಳ್ಳಾಗಡ್ಡಿ ರೇಟ್ 6300 ರೂಪಾಯಿ ಐತೈತೆ ನೋಡ್ರಿ ಕ್ವಿಂಟಲ್ಕಿಗ. ಈಗಂತೂ ಇದ್ದವ್ರು ಉಳ್ಳಾಗಡ್ಡಿ ಅಷ್ಟು ರೇಟ್ ನೋಡ್ರಿ. ಆಡ ಮೇಯಾಕತೈತೆ ನೋಡ್ರಿ. ಉಳ್ಳಾಗಡ್ಡಿ ಬಾಜುನ ಒಂದು ಸ್ವಲ್ಪ ಕಸ ಐತ್ರಿ ಒಡ್ಡಿನ ಮ್ಯಾಗ, ಅಲ್ಲಿ ಬಿಟ್ಟಿದ್ದೆ ರೀ. ನೋಡ್ರಿ, ಬಿಸಿಲು ಬಿದ್ದು ಬಿಡ್ತ್ರಿ, ಮಳೆ ಬರೋಣ ಒಂದು ಸ್ವಲ್ಪ. ಗೊಂಜಾಳ ರೇಟ್ 3000 ಅದು ಬ್ಯಾಗ್ ಐತೈತಿ ನೋಡ್ರಿ. ರೈತರಿಗಂತೂ ಲಾಭ ನೋಡ್ರಿ ಈ ವರ್ಷ. ಈಗ ಬಂದ್ರೆ ಸೀಸನ್ದಾಗ, ಈಗ ಸೀಸನ್ ಇದ್ದಂಗೆ ಐತ್ರಿ, ಈಗ ಬಂದ್ರೆ ಅಷ್ಟೇ ಲಾಭ ನೋಡ್ರಿ. ಆಡಾನು ಮೇಯ್ಸ್ಕೊಂಬಂದೆ ನೋಡ್ರಿ. ಇಲ್ಲಿ ಹುಡುಗರು ಗೋಟೆ ಆಡಕತ್ತಾರ ಅವ್ರು. ಅವ್ರದ್ದೇ ಬಾಲ್ಯ ಚಂದ ನೋಡ್ರಿ. ಅವ್ರು ಅಷ್ಟು ಸಣ್ಣಾಗಿರ್ತಾಗ ಮಸ್ತ್ ನೋಡ್ರಿ. ಅವ್ರಿಗೆ ಯಾವುದೂ ಚಿಂತೆ ಇರಂಗಿಲ್ಲ ರೀ. ದೊಡ್ಡವ್ರಿಗೆ ಆದ್ರೆ ಅದು ಮಾಡ್ಬೇಕು, ಇದು ಮಾಡ್ಬೇಕು, ಅದು ಕೆಲಸ ಇರ್ತದೆ ನೋಡ್ರಿ. ಆಡಿಗೆ ಹಿಂಗೆ ತಪ್ಲ ತೊಗೊಂಬಂದು ಕಟ್ಟ್ಯಾರ, ಮೇಯ್ಲಿಲ್ಲ ರೀ ಅದು. ಒಂದು ಸ್ವಲ್ಪ ಅಲ್ಲೇ ಕಿನಾಲ್ ಮ್ಯಾಗಿಂದ ಒಬ್ಬಿ ಮೀನು ಕಟ್ ಮಾಡ್ಕೊಂಬ ಕಿತ್ಕೊಂಬಂದು ಅಲ್ಲಿ ಕಟ್ಟಿಬಿಟ್ಟೆ ಅಂಗಡಿ ನೋಡ್ರಿ. ಇನ್ನು ಇಷ್ಟು ಕತ್ಲಾಗಕ್ಕೆ ಬಂದೈತ್ರಿ, 6:30 ಆಗೈತ್ರಿ ಟೈಮ. ಹೊಲ್ದಾಗ ಇನ್ನೂ ಕೆಲಸ ಮಾಡಾಕತ್ತಾರ ನೋಡ್ರಿ ಒಳಗೆ. ಆಡಾನು ಕಟ್ನಿ, ಎಲ್ಲ ಕಟ್ನಿ ರೀ. ಬ್ಲೌಸ್ ಹೊಲಿಬೇಕಂತ ಕೂತೀನಿ ನೋಡ್ರಿ. ಇದು ಒಂದು ಬ್ಲೌಸ್ ರೀ, ಅಸ್ತರ್ ಬ್ಲೌಸ್ ಐತ್ರಿ ಇದು, ಕಟೋರಿದ್ರಿ. ಮೊದಲ ತೋಳೆಲ್ಲ ಜೋಡಿಸ್ಕೊತೀನಿ ರೀ, ಕಾಲಿಲೇನ ಹೊಲಿತೀನಿ ನೋಡ್ರಿ. ಅದು ಮಷೀನ್ ಕರೆಂಟ್ ಮ್ಯಾಗಿಂದು ಮನ್ಯಾಗ ಐತ್ರಿ. ಇದು ಕಾಲಿಲೇನ ಹಳೆ ಮಿಷನ್ ರೀ, 20 ವರ್ಷ ಆಯ್ತು ರೀ ಇದು. ನಾನು ಕಲಿ ಮುಂದನ ತಂದು ಕೊಟ್ಟಾರ ಇದನ್ನು. ಅಲ್ಲೇ ನಮ್ಮ ತವ್ರ ಮನ್ಯಾಗ ಇದ್ದಾಗನ ತಂದು ಕೊಟ್ಟಾರ ನೋಡ್ರಿ ಇದು ಮಸೀನ. ಅಲ್ಲಿಂದನ ಅಲ್ಲಿಂದನ ಇದು ಮಸೀನ. ನಾನು ಫ್ರೆಂಡ್ಸ್ ಫ್ರೆಂಡ್ಸ್ ಥರ ಆಗಿಬಿಟ್ಟಿವಿ ನೋಡ್ರಿ ಇಬ್ಬರು ನಾವು ಒಂಥರ. ಹೊಲಿಲಾಕತ್ತೀನಿ ನೋಡ್ರಿ. ಮನೆಗೆ ಹೋಗ್ಬೇಕ್ರಿ ನಾ, ಅದೇನು ಜಂಪರ್ ಮುಗಿಲಿಲ್ಲ ರೀ ಪೂರ್ತಿ. ಮನೆಗೆ ಹೋಗಿ ಅಡ್ಗೆ ಮಾಡ್ಬೇಕು ರೀ ನಾ ಮನ್ಯಾಗ. ಸ್ವಲ್ಪ ಮಧ್ಯಾಹ್ನ ಮುಂಜಾನೆದು ಐತ್ರಿ, ಸಂಜೆಗೆ ನೋಡ್ತೀನಿ ರೀ. ನನ್ನ ಮಗ ತಿಂತೀನಂದ್ರೆ ಒಂದು ಸ್ವಲ್ಪ ಅನ್ನ ಸಾಂಬಾರು ಮಾಡ್ಕೊಡ್ಬೇಕು. ಹುಕ್ ಪಟ್ಟಿ ಮಾಡಾಕತ್ತೀನಿ ನೋಡ್ರಿ ಬ್ಲೌಸಿಗೆ.
ಬ್ಯಾಕ್ ಪಾರ್ಟ್ ಇನ್ನೂ ಹೊಲ್ದಿಲ್ಲ ರೀ. ಫ್ರಂಟ್ ಪಾರ್ಟ ತೋಳ ಎಲ್ಲ ಕೂಡಿಸಿ ಇಟ್ಟೀನಿ ರೀ. ಇನ್ನು ಬ್ಯಾಕ್ ಪಾರ್ಟ್ ಒಂದು ಜಾಯಿಂಟ್ ಮಾಡ್ಕೊಂಡು ತೋಳನು ರೆಡಿ ಆಗ್ಯಾವ ನೋಡ್ರಿ. ಇದು ವರ್ಕ್ ಇದ್ದಿದ್ದೈತ್ರಿ ಬ್ಲೌಸ. ಒಂದು ಸ್ವಲ್ಪ ಲೇಟ್ ಆಗ್ತೈತ್ರಿ, ಹಿಡಿತೈತಿ ನೋಡ್ರಿ ಇದು. ಇದನ್ನು ಮುಗಿಸಿದೆ ರೀ. ಮುಗಿಸಿ ಮಮ್ಮಿ ಹೋಗೋಣ ಬಾ ಮನೆಗೆ ಅನ್ನಕತ್ರಿ. ಅವನೇ ಮೊಬೈಲ್ ಹಿಡ್ದಿದ್ರೆ ಸ್ವಲ್ಪ ಹೆಂಗೆ ಹಿಡ್ದಾನೆ ನೋಡಿ. ಇದೇನು ಮುಗಿತನ ಕುಂಡಿರ್ತೇನೆ ಮಮ್ಮಿ ಅನ್ನಕತ್ರ, ಲೇಟ್ ಆಕೈತೆ ಅನ್ನತ್ರೆ. ಅದೇನೋ ಲೇಟ್ ಆಗ್ತೈತೆ ಅಂತ ಹೇಳಿ ಮುಗಿಯಂಗಿಲ್ಲಪ್ಪ ಇವತ್ತು, ಮನೆಗೆ ಹೋಗು ನಡಿ ಅಂತಂದೆ. ಮನೆಗೆ ಬಂದು ಟೈಮ್ 8:30 ಆಗಿತ್ತು ರೀ. ಬರೋಣ ಊಟ ಮಾಡ್ತೇನಪ್ಪ ನೀನು ಅಂತಂದೆ ರೀ ಅವನಿಗೆ. ಅಭ್ಯಾಸ ಮಾಡ್ಕೋತ ಕೂತಾನ್ರೆ. ಊಟ ಮಾಡಂಗಿಲ್ಲ ಮಮ್ಮಿ ನಾನು ಸಂಜೆನ ವಟಾಣಿ ಕಾಳು ಪಲ್ಯ ಅನ್ನ ಅದು ಹಾಕೊಂಡು ತಿಂದಿನಿ, ಪಲ್ಯ ರೊಟ್ಟಿ ಅಂತ ಅನ್ನತ್ರೆ. ಅಭ್ಯಾಸ ಮಾಡಾಕ್ತಾನ್ರಿ ಅವ. ನಾನು ಊಟ ಮಾಡ್ಬೇಕು, ನಾವು ಒಬ್ಬಾಕಿನ ಊಟ ಮಾಡ್ದಾಗ್ತೈತೆ ಅಂದ್ರೆ ಅವ್ರ ಪಪ್ಪಾರು ಬಂದಿಲ್ಲ ರೀ. ಹೆಸ್ರು ಕಾಳು ಸಾಂಬಾರು ನೋಡ್ರಿ ಇದು ಅಜ್ಜಿ ಕೊಟ್ಟಾರಿ. ಹಂಗೆ ಕನ್ನಡ ಶಾಲೆ ಒಳಗೆ ಅಡ್ಗೆ ಮಾಡ್ತ್ರಿ, ಅಡ್ಗೆ ಮಾಡೋರಿ. ಚಪಾತಿ ಹೆಸ್ರು ಕಾಳು ಸಾಂಬಾರು ಮಾಡಿರತ್ರಿ. ಮಧ್ಯಾಹ್ನದಾಗ ಕೊಟ್ಟು ಹೋಗ್ಯಾರ. ಆಕಿ ನಾವು ಊಟ ಮಾಡುವ ನೀನು ಅಂತಂದರೆ ಅನ್ನ ಖಾಲಿ ಆಗಿತ್ತು, ಸಾಂಬಾರು ಅಡೈತೆ, ನಾವು ಮನೆಗೆ ಹೋಕ್ಕೇನು ಊಟ ಮಾಡೋಣ. ಇಲ್ಲ ಅಜ್ಜಿ, ಇಲ್ಲೇ ತೊಗೊಂಬಂದಿದ್ದೆ ನಾವು ಊಟ, ಇಲ್ಲೇ ಮಾಡಿನೂ ನಾಳೆ ಕೊಡಕತ್ತಿ ಗ್ಲಾಸ ಇಲ್ಲೇ ಇಟ್ಕೊ, ಇದನ್ನೆಲ್ಲಿ ತೊಗೊಂಡು ಹೋಲ್ ಕೈಯಾಗ ತಂದು ಕೊಟ್ಟು ಹೋದರೆ. ನನ್ನ ಮಗನಿಗೆ ತಿನ್ನಣ್ಣ ತಿನ್ನಣ್ಣ, ಒಲ್ ಮಮ್ಮಿ ನಾ ಒಟಾಣಿಕಾಯಿ ಪಲ್ಯ ಐತಿ ತಿನ್ನಂಗಿಲ್ಲ ಅಂಥೇಳಿ ಅವ ಹಂಗೆ ಇಟ್ಟಿದ್ರೆ. ಹಂಗೆ ಇಡೋಣ ರೀ. ಇದನ್ನು ನಾನೇ ಹಾಕ್ಕೊಂಡ್ ತಿನ್ನತ್ತೀನಿ ನೋಡ್ರಿ ರೊಟ್ಟಿ ಸಾರ ರೀ. ಊಟ ಮಾಡೋಣ ಬರ್ರಿ. ಊಟನೂ ಆಯ್ತು ರೀ ನಂದೀಗ. ನಿಮ್ಮ ಜೊತೆ ಮಾತಾಡ್ಬೇಕಂತ ಬಂದೆ. ಊಟ ಆಯ್ತು ನೋಡ್ರಿ. ಅವನು ಇನ್ನು ಹಾಸ್ಗೆ ಮಾಡೀನಿ ರೀ, ಕೆಳಗೆ ಮಕ್ಕೊಂಡಾನ್ರಿ ಅವ. ಟೈಮ್ ಈಗ 9:30 ಆಯ್ತು ರೀ. ಅವ್ರ ಪಪ್ಪಾರು ಫೋನ್ ಹಚ್ಚಿದ್ರು, ಫೋನ್ ಹಚ್ಕೋತ ಕುಂಡ್ರನ ಊಟ ಮಾಡ್ಕೋತ ಹಾಗೆ ಮಾತಾಡಿದೆ ರೀ. ನಾಳೆ ಬರ್ತೀರ ತಂದಾರೆ. ಇಲ್ಲಿ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತೀವಿ ನಾಳೆಗೆ ತಂದಾರೆ. ನೋಡೋಣ್ರಿ ಏನಾಕೈತ್ರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಕೈತಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಾಚ್ ಅವರ್ ಪೂರ್ತಿ ನೋಡ್ತೀರಿ ವಿಡಿಯೋ ಒಂದು ತಾಸು ನಂದು ಕಂಪ್ಲೀಟ್ ವಿಡಿಯೋ ಮುಗಿ ಮಟ್ಟ ನೋಡಿರಿ. ನೀವು ವಿಡಿಯೋ ಆನ್ ಮಾಡ್ಕೊಂಡು ಸ್ವಲ್ಪ ಕ್ಲಿಕ್ ಮಾಡ್ರೆ ಅದು ನೋಡ್ದಂಗೆ ಆಗೋದು ನೋಡಿರಿ. ಪೂರ್ತಿ ವಿಡಿಯೋ ನೋಡ್ಬೇಕು ರೀ. ಪೂರ್ತಿ ವಿಡಿಯೋ ನೋಡಿದ್ರೇನ ವಾಚ್ ಅವರ್ ಆಗ್ತೈತೆ ರೀ. ನೀವು ನೋಡಿದಕ್ಕೂ ಇದು ಆಕೈತೆ ನೋಡಿರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿರಿ. ಎಲ್ಲರಿಗೂ ಗುಡ್ ನೈಟ್.